ಏನಮ್ಮ ಇವತ್ತು ಭಾನುವಾರ ಸ್ಪೆಷಲ್ಲು?
ಮ್ಯಾಗಿ ಮ್ಯಾಗಿ ಸ್ಪೆಷಲ್.
ಏನು ಮಾಡ್ತೀರಾ ಮ್ಯಾಗಿಲಿ?
ಮ್ಯಾಗಿ ಯಾವಾಗೂ ತಂದು ತಂದು ನೀರಲ್ಲಿ ಕುದಿಸ್ಕೊಂಡು ಬೇಯಿಸ್ಕೊಂಡು ತಿಂತಾ ಇರ್ತೀಯಲ್ವಾ, ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಮಸಾಲ ಹಾಕಿ ನಾನು ನಿನ್ನ ಜೊತೆಲೆ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಮ್ಯಾಗಿ ಅಂತ. ನೋಡಿ, ಫಸ್ಟು ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡು, ಬರೀ ನೀರಲ್ಲಿ ಬೇಯಿಸ್ಕೊಂಡು ತಿನ್ನೋದಕ್ಕಿಂತ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ನಾನು ನಿನ್ನ ಜೊತೆಗೆ ತಿಂದು ಇವತ್ತು ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೊಂಡ್ಮೇಲೆ ಈ ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮೂರು ಮೊಟ್ಟೆನ ಇವಾಗ ಒಡೆದಿದ್ರಲ್ಲಿ ಹಾಕೊಳ್ಳೋಣ. ನೋಡಿ ನೋಡಿ ಇದಕ್ಕೆ ಹಾಕೋಬೇಕು ಮೂರು ಮೊಟ್ಟೆನೂ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೋಬೇಕು. ಮೂರು ಇವಾಗ ಮೊಟ್ಟೆನ ಒಡೆದಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಚಿಲ್ಲಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕೊಂಬಿಡೋಣ, ಪುಡಿ ಉಪ್ಪು. ನೋಡಿ, ಸ್ವಲ್ಪನೇ ಹಾಕೋ, ಜಾಸ್ತಿ ಹಾಕೊಳಕ್ಕೆ ಹೋಗೋದು ಬೇಡ. ಹಾಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಂಬಿಡೋಣ ಇವಾಗ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನ ಏನು ಮಾಡೋಣ, ಒಂದು ತಟ್ಟೆಗೆ ಹಾಕ್ಬಿಡೋಣ ಇವಾಗ. ನೋಡಿ, ಇವಾಗ ಮೊಟ್ಟೆ ಎಲ್ಲ ತೆಗೆದ್ಮೇಲೆ ಇದೇ ಬಾಣಲಿಗೆ ನಾನು ಇನ್ನೊಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಇವಾಗ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳೋಣ, ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಸ್ವಲ್ಪ ಇದರಲ್ಲಿ ಹಸಿ ಸ್ಮೆಲ್ ಇರುತ್ತಲ್ವ, ಅದು ಹೋದರೆ ಸಾಕು. ನೋಡಿ, ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ ಇವಾಗ. ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಲ್ವ, ಇದಕ್ಕೆ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಶ್ಶಾಗೆ, ಅದನ್ನೇ ಹಾಕೊಳ್ತಾ ಇದ್ದೀನಿ. ಯಾವಾಗೂ ಅಷ್ಟೇ ಮನೆಯಲ್ಲೇ ಪೇಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಸ್ಮೆಲ್ ಇರುತ್ತೆ, ಅಂಗಡಿದು ಹಾಕೊಳಕ್ಕೆ ಹೋಗ್ಬಾರ್ದು. ಇದು ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಮಾಡಿದಾಗಿದೆ. ಒಂದೇ ಒಂದು ಹಾಫ್ ಟೊಮೆಟೊ ಹಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದು ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೊಂಡ್ರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ. ಇವಾಗ ನಾವೇನು ಮಾಡೋಣ, ಮಸಾಲೆಯಲ್ಲಿ ಮ್ಯಾಗಿ ಮಸಾಲದಲ್ಲೇ ಉಪ್ಪು ಎಲ್ಲ ಇರುತ್ತೆ. ಸ್ವಲ್ಪ ಸ್ವಲ್ಪ ಒಂದು ಕಾಲು ಚಮಚಕ್ಕಿಂತ ಕಡಿಮೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟಾಗಿ ಬೇಯುತ್ತೆ ಬೇಗ ಅಂತ. ನೋಡಿ, ಇವಾಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿದೆಯಲ್ವಾ, ಇದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಸಾಂಬಾರು ಪುಡಿ, ಡೈಲಿ ನಾವು ಅಡುಗೆಗೆ ಯಾವ್ದು ಯೂಸ್ ಮಾಡ್ತೀವಿ ಅದೇನೆ. ಆಮೇಲೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ರುಚಿಗೆ ನಾನು ಮೊಟ್ಟೆಗೂ ಆಗಲೇ ಫ್ರೈ ಮಾಡ್ಕೊಂಡಾಗ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್, ಎಲ್ಲ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದಾಗಿದೆ. ಇವಾಗ ನೀರು ಹಾಕೊಂಬಿಡೋಣ. ಮೂರು ಪ್ಯಾಕೆಟ್ಗೆ ನಾನು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ಗ್ಲಾಸ್ ಇದಕ್ಕೆ ಹಾಕೋಣ. ಚೆನ್ನಾಗಿದು ನೀರು ಕುದೀಲಿ. ಕುದಿಯೋಷ್ಟೊತ್ತಿಗೆ ಇವಾಗ ಮ್ಯಾಗಿ ಪ್ಯಾಕೆಟ್ ಎಲ್ಲ ಓಪನ್ ಮಾಡಿಕೊಂಡು ಆ ಮಸಾಲೆ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಇದಕ್ಕೆ ಹಾಕೊಳ್ಳೋಣ. ನೀರು ಹಾಕೊಂಡಿದ್ದೀವಲ್ಲ, ನೀರು ಹಾಕೊಂಡ್ಮೇಲೆ ಇವಾಗ ಮ್ಯಾಗಿದು ಮಸಾಲೆ ಪ್ಯಾಕೆಟ್ ಇದೆ ನೋಡು, ಅದನ್ನು ಹಾಕೊಂಡ್ಬಿಡೋಣ.
ಇದು ಹೆಂಗಮ್ಮ ಇದು ಐಡಿಯಾ ಬಂತು ನಿಮ್ಗೆ ಈ ಥರ ಮಾಡೋಕ್ಕೆ ಮ್ಯಾಗಿ?
ಯಾವಾಗ ಒಂದೇ ಥರ ತಿಂದು ತಿಂದು ಬೇಜಾರಲ್ವಾ, ಹೊಸ್ದಾಗಿ ಈ ಥರ ಟ್ರೈ ಮಾಡೋಣ ಅಂತ ನಾನೇ ಮಾಡ್ತಾ ಇದ್ದೀನಿ. ನೋಡೋಣ, ಮಾಡಿಬಿಟ್ಟು ಹೇಗಿದೆ ಅಂತ ನಾವು ಟೇಸ್ಟ್ ಮಾಡೋಕೆ ಗೊತ್ತಾಗುತ್ತೆ. ನೋಡಿ, ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇಟ್ಕೊಂಡಿರೋಂಥ ಮ್ಯಾಗಿನ ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಐದು ನಿಮಿಷದಲ್ಲಿ ಇವಾಗ ಮ್ಯಾಗಿ ಬೆಂದೋಗುತ್ತೆ. ಮಿಕ್ಸ್ ಮಾಡಿಬಿಡೋಣ. ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ನೋಡ್ಕೋಬೇಕು.
ಏನಮ್ಮ ನೀವು ಯಾವಾಗಲೂ ಮ್ಯಾಗಿ ಮಾಡೋದೇ ಇಲ್ಲ, ಇವತ್ತು ಮಾಡಿಬಿಟ್ಟಿದ್ದೀರಾ?
ಅದನ್ನೇ ಹೇಳಿದ್ನಲ್ಲಪ್ಪ, ಯಾವಾಗೂ ಮ್ಯಾಗಿ ಮ್ಯಾಗಿ, ಏನು ನಾಷ್ಟ ಮಾಡಿದ್ರು ಮ್ಯಾಗಿ ಅಂತೀಯ. ಅದಕ್ಕೆ ಇವತ್ತು ನಾನೇ ಮ್ಯಾಗಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಬಾರಮ್ಮ ಸಾಕು, ನೀರೆಲ್ಲ ಪೂರ್ತಿ ಡ್ರೈ ಆಗಿದೆ.
ಆಯ್ತಾಯ್ತು, ಆಫ್ ಮಾಡ್ತೀನಿ ಇವಾಗ. ನೋಡಿ, ಬಿಸಿ ಬಿಸಿ ಮ್ಯಾಗಿ ಆಗಿದೆಯಲ್ಲ, ಇವಾಗ ಇದ್ರ ಮೇಲೆ ಹುರಿದಿಟ್ಕೊಂಡಿರೋ ಅಂಥ ಮೊಟ್ಟೆನ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೀನೇನು ಬರೀ ಪ್ಲೈನಲ್ಲಿ ತಿಂತೀಯ ನೋಡಿ, ಈ ಥರ ತಿನ್ನಬೇಕು.
ಅಮ್ಮ ಏನಮ್ಮ ಬಿಸಿ ಸ್ಪೂನಲ್ಲಿ ತಿನ್ನೋದಲ್ವಾ?
ಸ್ಪೂನಲ್ಲಿ ತಿಂದರೆ ಟೇಸ್ಟ್ ಗೊತ್ತಾಗಲ್ಲ, ಅದಕ್ಕೆ ಕೈಯಲ್ಲಿ ತಿಂದರೆ ಸೂಪರಾಗಿರುತ್ತೆ. ಇದು ಸೂಪರಾಗಿ ಬಂದಿದೆ ಮ್ಯಾಗಿ. ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ.